ಇಪ್ಪತ್ತಾರು ಜನವರಿ ಮಂಜು ಹೋಯಾರ ಸುಮಾರು ಹದಿಮೂರು ಜನ ಇಲ್ಲಂದ್ರೆ ಹೋದಾರವ್ರು ಅಥವಾ ಮನೆಯಿಂದ ನಮ್ ತಾಯಿ ಮಗಳು ಇಬ್ರು ಆಮೇಲೆ ಮಗಳ ಮಗಳ್ ಒಬ್ಬರು ಹಾಕಿ ಆಮೇಲೆ ನಮ್ಮ ಮನೆಯವರು ಗೆಳೆತಿ ಒಬ್ರು ಹಿಂಗ ನಾಲ್ಕು ಜನ ಇಲ್ಲಿ ಕಳ್ಸಿ ಮತ್ತೊಬ್ರು ಇದಾರೆ ಐದು ಜನ ಕಳ್ಸಿ ಕೊಟ್ಟಿನಿ ನಾನು ಕೊಟ್ಟು ಇದರಿಂದ ನೈಜ್ ಜನ ನಾಲ್ಕು ಮಂದಿಗೆ ಸ್ವಲ್ಪ ಗಂಭೀರ್ ಗಾಯ ಆಗ್ಯದ ಮಗಳ ಮಗಳಿಗೆ ಸ್ವಲ್ಪ ಅಕ್ಕಿ ಬಿದ್ದದ ಅದ್ರದ್ದು ಏನೂ ಇಲ್ಲ ನಾನು ಆರಾಮಿಲ್ಲ ಗಂಭೀರ್ ಅಂತ ಮುಂಜಾನೆ ಪೂರ್ಣ ಮಾಡಿ ಅವರೇ ವಿಷಯ ತಿಳಿಸಿದ್ರು ಆದ್ರೆ ಆಗ್ಲಿ ಇವರು ಆಗ್ಲಿ ಒಂದ್ ಸಂಪರ್ಕ ಬಂದಿಲ್ಲ ಎಲ್ಲ ಗಮನಕ್ಕೆ ಇಲ್ಲ ಅಂತ ವಿಷಯ ಅವ್ರು ನಾನು ಆವಾಗಿಂದ ಬೆಳಗಿಂದ ಪ್ರಯತ್ನ ಮಾಡ್ಲಿಕ್ಕೆ ದವಾಖಾನೆ ಯಾ ಯಾವ ದವಾಖಾನೆ ಎಲ್ಲಿದ್ದಾರೆ ಅಂತ ಅವರು ಟ್ರೆಸ್ ಔಟ್ ಆಗ್ಲಿಲ್ಲ ಕೊನೆಗೆ ಇವಾಗ ಮಧ್ಯಾಹ್ನ ಸಹಿತ ಪ್ರಯತ್ನ ಮಾಡಿ ಕೊನೆಗೆ ಡಿಸಿ ಆಫೀಸ್ ಹೋಗಬೇಕಂತ ಮಾಡಿದೆ ಆಫೀಸ್ ಕೆಲಸಕ್ಕೆ ಆಗ್ಲಿಲ್ಲ ಕಡಿಕಿಲ್ ಬಂದ ವಿಷಯ ನೋಡಿದೆ ಟಿವಿ ನೋಡಿದೆ ಆಧಾರ್ ಕಾರ್ಡ್ ಮತ್ತೆ ವಾಟ್ಸಪ್ ಕಳ್ಸ್ಕೊಂಡು ಅಂತ ಅವ್ರ ಮನೆಯವ್ರ ತಮ್ಮ ಹೇಳಿದ ಆ ಪ್ರಕಾರ ವಾಟ್ಸಪ್ ಆಧಾರ್ ಕಾರ್ಡ್ ತರ್ಲಿಕ್ಕೆ ಇಲ್ಲಿ ಬಂದಿದ್ದೆ ಬಂದ ನಂತರ ಟಿವಿ ಟಿವಿ ಚಾಲು ಮಾಡಿದಾಗ ಇಲ್ಲ ಈ ರೀತಿ ಅಂತ ಇಲ್ಲ ಇಬ್ರು ಉಳಿದಿಲ್ಲ ಇಬ್ರು ಅಂತ ವಿಷಯ ಗೊತ್ತಾಗ್ತದೆ ನಾವ್ ಮೂರ್ ಜನ ನಾಕ್ ಮಂದಿ ಇದ್ದೀವಿ ದೊಡ್ಡಕ್ಕೆ ಲಗ್ನ ಮಾಡಿ ಕೊಟ್ಟಿನಿ ಏನ್ ತಾಯಿ ಮಗಳು ನಾನು ಮೂರ ಜನ ಇರ್ತಾರೆ ಚಿದಂಬರ ಪಾಟೀಲ್ ಅಂತ ಹೇಳಿ ಇವ್ರ ಮುಖಂಡಿಯನ್ನ ಕರ್ಕೊಂಡ್ ಹೋದ ಅವ್ರ ವಿಷಯ ಹೇಳಿದ್ರು ಸಂಪರ್ಕ ಮಾಡಿಲ್ಲ ಇದಾಗಿಲ್ಲ ಸರ್ ಸಂಪರ್ಕ ಆಗಿಲ್ಲ ನಾನು ಡಿಸಿ ಆಫೀಸ್ ಹೋಗ್ಬೇಕಂತ ಮಾಡಿದೆ ಆಫೀಸ್ ಕೆಲಸ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನನಗೆ ಡಿಸಿಆರ್ ಕಾಂಟ್ಯಾಕ್ಟ್ ಮಾಡಿ ಮಾಡಿ ಮಾಡಿದೆ ಯಾರೂ ಬಿಜಿ ಇರ್ತಾರೆ ನಾನು ಕೆಲಸ ಒಳಗ ಹೋಲಿಕ ಆಗ್ಲಿಲ್ಲ ಮನೆಯಾಗ ಇಲ್ಲ ಆರಾಮ ಇದೀವಿ ಚಳಿ ಬಾಳ ಗದ್ಲು ಬಾಳ ಸಾವಕಾಶ್ತಿವಿಚ್ಕೊಂಡ್ ಬರ್ತೇವಿ ಅಂತ ಹೇಳಿದ್ರು ಮಗಳು ಮನೆಯವರು ಹಾ ಅಂತ ವಿಷಯ ತಿಳಿಸಿದ್ರು ಇಬ್ರು ಇದ್ರು ಸರ್ ಅವಾಗ ನಿನ್ನ ರಾತ್ರಿ ಹತ್ತು ಗಂಟೆಗೆ ಆದ್ರೆ ಇವಾಗ ನೋಡಿದ್ರೆ ಈ ರೀತಿ ಮಂಜು ಬೆಳಗ್ಗೆ ಪ್ರಯತ್ನ ಮಾಡ್ಲಿ ಅವ್ರ ಸಂಪರ್ಕ ಸಿಗ್ಬೇಕಂತ ಹೇಳಿ ಒಟ್ಟ ಸಂಪರ್ಕ ಸಿಗ್ಲಿಲ್ಲ ಸರ್ ಆಗ್ತದೆ